ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥಾಯ ಆದೇಶ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ಇವತ್ತು ಹೇಳ ಹೊರಟ ವಿಚಾರ ತುಂಬಾ ಚೆನ್ನಾಗಿದೆ. ಸ್ವಾಮಿ ಭಕ್ತರಾಗೋದು ಎಷ್ಟು ಇಂಪಾರ್ಟೆಂಟು ಅನ್ನೋದು ಇವತ್ತು ಹೇಳ ಹೊರಟುವಂಥ ಒಂದು ವಿಚಾರ. ಈ ವಿಚಾರ ರಾಜಶ್ರೀ ಅನ್ನೋ ಒಬ್ಬ ಒಬ್ಬಳು ಹುಡುಗಿಯ ಕತೆ ಇದು. ಇವರು ಮೂಲತಃ ಕೊಲ್ಹಾಪುರ ಡಿಸ್ಟಿಕ್ನವರು. ರಾಜಶ್ರೀ ಒಬ್ಬ ಹುಡುಗನ ತುಂಬ ಕಾಲೇಜಲ್ಲಿ ಇಷ್ಟಪಡ್ತಾ ಇರ್ತಾರೆ. ಬಟ್ ಆ ಹುಡುಗ ರಾಜಶ್ರೀನ ಇಷ್ಟಪಡ್ತಾ ಇರಲಿಲ್ಲ. ರಾಜಶ್ರೀ ಇಷ್ಟಪಡೋ ಹುಡುಗ ಬೇರೆ ಹುಡುಗಿನ ಇಷ್ಟಪಡ್ತಾ ಇರ್ತಾನೆ. ಅಲ್ಲಿ ಏನಾಗೋಗ್ಬಿಡುತ್ತೆ, ರಾಜಶ್ರೀ ಹುಡು ಇಷ್ಟಪಡುವಂಥ ಹುಡುಗ ಹಾಯ್ ಹಲೋ ಹಾಯ್ ಬಾಯ್ ಅನ್ನೋ ಥರ ರಾಜಶ್ರೀ ಜೊತೆ ಇರ್ತಾನೆ. ಬಟ್ ಆ ಹುಡುಗನಿಗೆ ಒಂದು ಹುಡುಗಿ ಜೊತೆ ಅಫೇರ್ ಇರುತ್ತೆ. ಅವಳು ಆ ಹುಡುಗಿ ರಾಜೇಶನ ರಾಜಶ್ರೀ ಬಾಯ್ ಫ್ರೆಂಡ್ ಜೊತೆ ಡಿಸ್ಕನೆಕ್ಟಿವ್ ಆಗಿ ಅವಳು ಅವನ ಜೊತೆ ಸಂಬಂಧನ ಕಟ್ ಮಾಡಿಕೊಂಡು ಮದುವೆ ಮಾಡಿಕೊಂಡು ಹೋಗ್ಬಿಡ್ತಾಳೆ. ರಾಜಶ್ರೀಗೆ ಇದು ಗೊತ್ತಾಗ್ಬಿಡುತ್ತೆ, ನಾನು ಪ್ರಾಣಕ್ಕಿಂತ ಹೆಚ್ಚಿಗೆ ಇಷ್ಟಪಡುವಂಥ ಈ ಹುಡುಗ, ನಾನು ಇವನನ್ನೇ ಮದುವೆ ಮಾಡ್ಕೋಬೇಕು. ಅಷ್ಟೊತ್ತಿಗೆ ಆ ಹುಡುಗ ಆ ಡಿಪ್ರೆಷನ್ನಿಂದ ಹೊರಗಡೆ ಬರೋಕ್ಕಾಗಲಾರ್ದೆ ಡ್ರಿಂಕ್ಸ್ ಮಾಡೋ ಹ್ಯಾಬಿಟಿಗೆ ಬಿದ್ದುಬಿಡ್ತಾನೆ. ಸೊ ರಾಜಶ್ರೀ ಅವ್ರಿಗೆ ಒಂದು ಆಸೆ ಏನಿರುತ್ತೆ ಅಂದರೆ, ನಾನು ಅವನನ್ನೇ ಮದುವೆ ಮಾಡ್ಕೋಬೇಕು, ನೋಡೋಕೆ ಚೆನ್ನಾಗಿರ್ತಾನೆ, ಬಟ್ ಹ್ಯಾಬಿಟಿಗೆ ಬಿದ್ದಿರ್ತಾನೆ. ಇಲ್ಲಿ ಅವರ ತಂದೆ ತಾಯಿ ಇದಕ್ಕೆ ಯಾವುದೇ ಕಾರಣಕ್ಕೂ ಸುತ್ರಾಮ್ ಒಪ್ಪಲ್ಲ. ರಾಜಶ್ರೀ ಏನು ಮಾಡಿಬಿಡ್ತಾಳೆ, ಒಂದು ಎರಡು ವಾರ ಸ್ವಾಮಿ ಸಮರ್ಥರ ಸೇವೆ ಮಾಡಿ, ಆಲ್ರೆಡಿ ಸ್ವಾಮಿ ಸಮರ್ಥರ ಸೇವೆಯಲ್ಲಿರ್ತಾಳೆ, ಸ್ವಾಮಿ ಸಮರ್ಥರ ಮುಂದೆ ಚೀಟಿ ಬರೆದು ಹಾಕ್ತಾಳೆ, ಈ ಒಂದು ಮದುವೆಗೆ ನೀನು ಇಷ್ಟಪಡುವಂಥ ಹುಡುಗನ ಜೊತೆ ಮದುವೆ ಆಗೋಕ್ಕೆ ನನ್ನ ಸಮ್ಮತಿ ಇದೆ, ನೀನು ಮಾಡ್ಕೊ ಅಂಥೇಳಿ. ಚೀಟಿ ಹಾಕಿ ಚೀಟಿ ಎತ್ತಾರೆ. ಚೀಟಿ ಎತ್ತದ ಮೇಲೆ ಪಾಸಿಟಿವ್ ರಿಸಲ್ಟೇ ಬರುತ್ತೆ, ಆ ಹುಡುಗನ ಮದುವೆ ಮಾಡ್ಕೊ ಅಂಥೇಳಿ. ಇಲ್ಲಿ ಅದು ಅಷ್ಟು ಬಂದ ತಕ್ಷಣ ರಾಜಶ್ರೀಗೆ ಎಲ್ಲಿಲ್ಲದ ಆನಂದ, ಮಹಾರಾಜರು ನಾನು ಇಷ್ಟಪಟ್ಟಿರ್ತಕ್ಕಂಥ ಹುಡುಗನ ಕೊಟ್ರಲ್ವಾ. ಇಲ್ಲಿ ತಂದೆ ತಾಯಿಗೆ ಎದುರು ಹಾಕ್ಕೊಂಡು ರಾಜಶ್ರೀ ಆ ಹುಡುಗನ ಇಷ್ಟಪಟ್ಟು ಆ ಹುಡುಗನ್ನೇ ಮದುವೆ ಆಗ್ತಾಳೆ. ಮದುವೆ ಆದಮೇಲೆ ಅವ್ರ ತಂದೆ ತಾಯಿ ಒಂದು ಮಾತು ಹೇಳ್ತಾರೆ, ನೀನು ಕೋಟ್ಯಾಧಿಪತಿ ಆದರೂ ನಮ್ಮ ಮನೆಗೆ ಬರಬೇಡ, ಭಿಕ್ಷಾಧಿಪತಿ ಆದರೂ ನೀನು ನಮ್ಮ ಮನೆಗೆ ಬರಬೇಡ ಅಂಥೇಳಿ ಅವಳಿಗೆ ಮನೆಯಿಂದ ಬಿಟ್ಕೊಡ್ತಾರೆ. ಇದು ಇಲ್ಲಿಗೆ ಕತೆ, ಅವ್ರದ್ದು ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ಈ ಮದುವೆ ಆದಮೇಲೆ ತಿರ್ಗಾನೂ ಆ ಮನುಷ್ಯ ಕುಡಿಯೋಕೆ ಸಿಕ್ಕಾಪಟ್ಟೆ ಹ್ಯಾಬಿಟಿಗೆ ಬಿದ್ದುಬಿಡ್ತಾನೆ. ಯಾವ ಮಟ್ಟಕ್ಕಾಗೋಗ್ಬಿಡುತ್ತೆ ಅಂದರೆ ಜೀವನ ಸಾಕು ಬೇಕು. ಆದರೂ ಕೂಡ ಸ್ವಾಮಿ ಸಮರ್ಥರು ಒಂದು ನಿರ್ಧಾರ ಕೊಟ್ಟಿರ್ತಾರೆ. ಏನಂತ ಅಂದರೆ, ಇವನನ್ನು ಮದುವೆ ಮಾಡ್ಕೊಂಡಿದ್ಯಾ, ನಿನ್ನ ಜೀವನ ತುಂಬ ಚೆನ್ನಾಗಾಗತ್ತೆ, ಇಷ್ಟು ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಇವರು ಸೇವೆ ಬಿಡೋದೇ ಇಲ್ಲ, ಮಾಡ್ತಾ ಇರ್ತಾರೆ. ಒಂದು ವರ್ಷ ಎರಡು ವರ್ಷ ಮಾಡ್ತಾ ಇರ್ತಾರೆ. ಮೂರನೇ ವರ್ಷಕ್ಕೆ ಇವ್ರಿಗೊಬ್ಬರು ದೇವಸ್ಥಾನದ ಹತ್ರ ಹೋದಾಗ ತಾರಕ ಮಂತ್ರದ ತೀರ್ಥದ ಒಂದು ಶಕ್ತಿ ಬಗ್ಗೆ ರಾಜಶ್ರೀ ಅವರು ಹೇಳ್ತಾರೆ. ಆವಾಗ ರಾಜಶ್ರೀ ಅವರು ಏನು ಮಾಡ್ತಾರೆ, ನೂರ ಎಂಟು ದಿನಗಳ ತಾರಕ ತೀರ್ಥದ ಒಂದು ಸಂಕಲ್ಪ ಮಾಡಿಕೊಂಡು ಪ್ರತಿ ದಿವಸ ಅವ್ರ ಯಜಮಾನರಿಗೆ ಆ ತಾರಕ ತೀರ್ಥನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ನೂರು ದಿವಸ ಮುಗಿದೋಗ್ಬಿಡುತ್ತೆ. ನೂರ ಎಂಟನೇ ದಿನ ಆ ತಾರಕ ತೀರ್ಥದ ನೀರು ಅವ್ರ ಯಜಮಾನರಿಗೆ ಕೊಟ್ಟ ಮೇಲೆ ಅವರಿಗೆ ವಾಮಿಟ್ ಸ್ಟಾರ್ಟ್ ಆಗುತ್ತೆ. ವಾಮಿಟ್ ಸ್ಟಾರ್ಟ್ ಆದಮೇಲೆ ಯಾವುದೇ ಕಾರಣಕ್ಕೂ ರಾಜಶ್ರೀ ಅವರು ಅವ್ರ ಯಜಮಾನ್ರಿಗೆ ಹೇಳ್ತಿರಲ್ಲ, ಈ ಥರ ನಾನು ನಿಮಗೆ ತಾರಕ ತೀರ್ಥ ಕೊಡ್ತಾಯಿದ್ದೀನಿ ಅಂತೇಳಿ. ಡಾಕ್ಟ್ರ್ ಹತ್ರ ಹೋಗ್ತಾರೆ, ಎಲ್ಲ ನಾರ್ಮಲ್, ಯಾಕೆ ವಾಮಿಂಟು? ಡಾಕ್ಟ್ರ್ ಏನಂತಾರೆ, ನಿನ್ನ ಕಿಡ್ನಿ ಫೇಲ್ಯೂರ್ ಆಗುವಂಥ ಎಲ್ಲ ಲಕ್ಷಣಗಳು ಇವು, ಆಲ್ರೆಡಿ ಲಿವರ್ ಡ್ಯಾಮೇಜ್ ಆಗಿರ್ಬೋದು ಅಂಥೇಳಿ ಆ ಕ್ಷಣದಲ್ಲಿ ಬಹುಶಃ ಮಹಾರಾಜರೇ ಡಾಕ್ಟ್ರ್ ಹತ್ರ ಮಾತಾಡ್ಸಿರ್ಬೋದೇನೋ ಗೊತ್ತಿಲ್ಲ. ಆ ಡಾಕ್ಟ್ರ್ ಹೇಳಿರ್ತಕ್ಕಂಥ ಮಾತು ರಾಜಶ್ರೀ ಅವ್ರ ಯಜಮಾನರ ಮೇಲೆ ತುಂಬ ಎಫೆಕ್ಟ್ ಆಗೋಗ್ಬಿಡುತ್ತೆ ಅದು. ಆವಾಗ ಅವತ್ತು ರಾತ್ರಿ, ಅದು ನೂರ ಎಂಟನೇ ದಿವಸ ಗುರುವಾರ ಸಂಕಲ್ಪ ಮಾಡಿ ಅವರು ಮುಗಿಸ್ತಾರೆ. ಆವತ್ತು ತಾರಕ ತೀರ್ಥ ಕುಡಿದು ಮಲಗಿದಾಗ ಯಾವುದೋ ಒಂದು ದೈವಿ ಶಕ್ತಿ ಕನಸಲ್ಲಿ ಬಂದು ಮೂರು ಸಾರಿ ಹಿಂಗೆ ತಲೆ ಮೇಲೆ ಸವರಿದ ಒಂದು ಭಾವನೆ ಅವ್ರಿಗಾಗತ್ತೆ. ಇಷ್ಟಾದ ಮೇಲೆ ಮಾರನೇ ದಿವಸ ಎದ್ದ ತಕ್ಷಣ ಫಸ್ಟು ತಗೊಳ್ಳುವಂಥ ನಿರ್ಧಾರ ಹೆಂಡತಿ ಮುಂದೆ ನಿಂತುಬಿಟ್ಟು, ನನಗೆ ನೀನಿವಾಗ ಸ್ನಾನ ಮಾಡಿಸು, ನಾನು ಮಹಾರಾಜರ ದೇವಸ್ಥಾನಕ್ಕೆ ಹೋಗಬೇಕು, ನಾನು ಅಲ್ಲಿ ಸಂಕಲ್ಪ ಮಾಡ್ಕೋಬೇಕು, ನಾನು ಇವತ್ತಿನಿಂದ ಯಾವುದೇ ದುಶ್ಚಟ ಮಾಡಲ್ಲ, ಇಸ್ಪೇಟು ಜೂಜು ಯಾವುದೂ ಆಡಲ್ಲ. ಅಂದರೆ ಎಲ್ಲ ಹ್ಯಾಬಿಟು ಕಲ್ತಿರ್ತಾರೆ ಅವರು. ರಾಜಶ್ರೀ ಅವ್ರ ಗಂಡ ಎಲ್ಲ ಹ್ಯಾಬಿಟು ಕಲ್ತಿರ್ತಾರೆ. ಇದು ಕ್ರಮೇಣವಾಗಿ ಅವರಿಗೆ ಬಿಡೋಕ್ಕಂತೂ ಇಷ್ಟು ಕಷ್ಟ ಆಗುತ್ತೆ ಅಂತಂದರೆ ಅದು ಡ್ರಿಂಕ್ಸ್ ಬಿಡೋಕ್ಕೆ ಅಷ್ಟು ಕಷ್ಟ ಆಗುತ್ತೆ ಅವ್ರಿಗೆ. ಕೊನೆಗೂ ಮಹಾರಾಜರ ಕೃಪಾಶೀರ್ವಾದದಿಂದ ಆ ಡ್ರಿಂಕ್ಸ್ನ ಬಿಡ್ತಾರೆ. ಬಿಟ್ಟು ಒಂದು ಕೆಲಸಕ್ಕೂ ಹತ್ತಾರೆ. ಆದರೆ ಒಂದು ಏನು ನಿರ್ಧಾರಪ್ಪ ಅಂತಂದರೆ, ರಾಜಶ್ರೀ ಅವರು ನಾಲ್ಕು ವರ್ಷ ಅದ್ರ ಹಿಂದೆ ಕಷ್ಟಪಟ್ಟಾಗ ಒಂದು ದಿವಸ ದೇವ್ರ ಮುಂದೆ ಕೂತ್ಕೊಂಡಿರ್ತಾರೆ. ಆವಾಗ ಅವ್ರ ಮನಸ್ಸಲ್ಲೇ ಪ್ರಶ್ನೆ ಹುಟ್ಟುತ್ತೆ, ಯಾಕೆ ಇವನನ್ನು ನಾನು ಇಷ್ಟಪಟ್ಟೆ, ನಾಲ್ಕು ವರ್ಷ ಬೇಕಾಗಿತ್ತ ಮಹಾರಾಜರು ಇವನನ್ನು ಈ ಒಂದು ದಾರಿ ಬಿಡ್ಸೋಕ್ಕೆ? ಬಟ್ ಕೊನೆಗೊಂದು ಉತ್ತರ ಸಿಗುತ್ತೆ. ಏನಂತ ಅಂದರೆ, ಹೋದ ಜನ್ಮದಲ್ಲಿ ನನ್ನ ಗಂಡ ಸ್ವಾಮಿ ಸಮರ್ಥರ ಭಕ್ತನಾಗಿರಬೇಕು, ಈ ಜನ್ಮದಲ್ಲಿ ಅವನನ್ನು ತನ್ನ ಹತ್ರ ಸೆಳೆಯೋಕ್ಕೆ ನನಗೇ ಮದುವೆ ಮಾಡಿ ನನ್ನ ಮನಸ್ಸಲ್ಲಿ ಅವನಿಗೆ ಜಾಗ ಕೊಡಿಸಿ ನಮ್ಮಿಬ್ಬರನ್ನ ಗಂಡ ಹೆಂಡತಿಯನ್ನಾಗಿ ಮಾಡಿ ಇವತ್ತು ನಮ್ಮಿಬ್ಬರನ್ನು ತಮ್ಮ ಸೇವೆಯಲ್ಲಿ ಇಟ್ಕೊಂಡಿದ್ದಾರೆ ಅಂಥೇಳಿ ಮಹಾರಾಜರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತಾರೆ ವೀಕ್ಷಕರೇ. ಈ ಥರ ಅನುಭವ ನಿಮ್ಮ ಜೀವನದಲ್ಲಾಗಿದ್ದರೆ ಖಂಡಿತವಾಗಿಯೂ ನೀವು ನನ್ನ ನಂಬರ್ಗೆ ಒಂದು ಫೋನ್ ಮಾಡಿ ಹೇಳಿ. ಸೊ ಅದನ್ನು ನಾಲ್ಕು ಜನಕ್ಕೆ ತಿಳಿಸೋದ್ರಿಂದ ತುಂಬಾ ಅದ್ಭುತವಾಗಿ ನಿಮಗೂ ಒಳ್ಳೆಯದಾಗತ್ತೆ, ನನಗೂ ಒಳ್ಳೆಯದಾಗತ್ತೆ. ಆಮೇಲೆ ಇನ್ನೊಂದು ನೀವು ಇವಾಗ ನೋಡ್ತಾ ಇರ್ಬೋದು, ಹೋಮ. ಪ್ರತಿ ದಿವಸ ಸ್ವಾಮಿ ಸಮರ್ಥರ ದತ್ತ ಮಹಾರಾಜರು ಒಂದು ಹೋಮ ಹಾಕ್ತಾಯಿದ್ದೀವಿ. ನಾನು ನಿಮ್ಗೆ ಹೇಳೋದು ಒಂದೇ ವೀಕ್ಷಕರೇ, ನೀವು ಯಾವ ಹತ್ತು ರೂಪಾಯಿ ದುಡ್ಡು ಕೊಡಬೇಕಾಗಿಲ್ಲ ಇಲ್ಲಿ. ಓಕೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಬಿಟ್ಟಿರ್ತಕ್ಕಂಥ ವೀಡಿಯೋ ಮುಂದೆ ಒಂದು ಐದು ನಿಮಿಷ ಅದನ್ನು ಪ್ಲೇ ಮಾಡಿ ಶ್ರೀ ಸ್ವಾಮಿ ಸಮರ್ಥ ಜೈ ಜೈ ಸ್ವಾಮಿ ಸಮರ್ಥ ಅಂತಾದರೂ ಹೇಳ್ಬೋದು. ಇಲ್ಲ ಅಂತ ಅಂದರೆ ದಿಗಂಬರಾಯ ದಿಗಂಬರಾಯ ದತ್ತಾತ್ರೇಯಾಯ ದಿಗಂಬರಾಯ ಇಷ್ಟಾದರೂ ಹೇಳ್ಬೋದು. ಇಲ್ಲ ಅದು ಆಗಲಿಲ್ವಾ, ಶ್ರೀ ಗುರುದೇವ ದತ್ತ ಅನ್ನೋ ಬೀಜ ಮಂತ್ರ ಕೂಡ ನೀವು ಆ ಒಂದು ಹೋಮ ಮುಗಿಯೋವರೆಗೂ ಹೇಳ್ಬೋದು. ಮಾಡಿ ನೋಡಿ, ಏನು ಇದರಲ್ಲಿ ಏನು ನೀವು ಇನ್ವೆಸ್ಟ್ಮೆಂಟ್ ಅಂತೂ ಮಾಡುವಾಗಿಲ್ಲ. ಒಂದು ಇಪ್ಪತ್ತೊಂದು ದಿವಸ ನೀವು ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಆ ಒಂದು ಆ ಒಂದು ದೈವಿ ಶಕ್ತಿ ನಿಮಗೆಲ್ರಿಗೂ ಒಳ್ಳೆಯದಕ್ಕೋಸ್ಕರ ಇದನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಸುಮಾರು ಜನ ಸುಮಾರು ಜನ ಈ ಒಂದು ಹೋಮದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಾ, ಅವರಿಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ, ಜೈ ಜೈ ಸ್ವಾಮಿ ಸಮರ್ಥ.